When did Jesus pray? What times did Jesus pray when He was in this world? If you read Mark chapter 1 and verse 35, the Bible says, very early in the morning, when it was still dark, Jesus got up. ಏಸು ಎದ್ದನು ಹಿ ಲೆಫ್ಟ್ ದ ಹೌಸ್ ಆತನ ಮನೆಯನ್ನು ಬಿಟ್ಟನು ವೆಂಟ್ ಆಫ್ ಟು ಅ ಸಾಲಿಟರಿ ಪ್ಲೇಸ್ ಆತನು ಅಡವಿಯ ಸ್ಥಳಕ್ಕೆ ಹೋದನು ಅಲ್ಲಿ ಆತನು ಪ್ರಾರ್ಥಿಸಿದನು ಎಸ್ ಟುಡೇ ವಿ ಟು ಗೆಟ್ ಅಪ್ ಇನ್ ದ ಮಾರ್ನಿಂಗ್ ಹೌದು ಈ ದಿವಸ ನಾವು ಉದಯ ಕಾಲದಲ್ಲಿ ಬೇಗನೆ ಎದ್ದು ಇಟ್ಲ್ ಡಾರ್ಕ್ ಅದಿನ್ನು ಕತ್ತಲೇ ಇರುವಾಗಲೇ ಲೀವ್ ಎವ್ರಿಥಿಂಗ್ ದಟ್ ವಿರುವಂತ ನಾವು ಬಿಡಬೇಕು Especially our mobile phones we should leave when we go to pray. ನಾವು ಪ್ರಾರ್ಥನೆಗೆ ಹೋಗುವಾಗ ವಿಶೇಷವಾಗಿ ನಮ್ಮ ಮೊಬೈಲ್ ಫೋನ್ ನಾವು ಬಿಟ್ಟು ಹೋಗುವರ್ ಇಲ್ಲ ಅಂತ ಹೇಳಿದ್ರೆ ನೀವು ಪ್ರಾರ್ಥನೆ ಮಾಡುವಾಗ ಅದು ಟಿಂಗ್ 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 ಅಂತ ಹೇಳಿ ನಿಮಗೆ ಮೆಸೇಜ್ಗಳು ಸಂದೇಶಗಳು ಬರ್ತವೆ ಇನ್ ಅಲೋನ್ ಟು ಫಾದರ್ ಮುಂಜಾನೆ ಇನ್ನು ಮಬ್ಬಿರುವಾಗಲಿ ತನ್ನ ತಂದೆಯ ಸನ್ನಿಧಿಯಲ್ಲಿ ಆತನು ಪ್ರಾರ್ಥಿಸಿದನು ಮ್ಯಾಥ್ಯೂ ಫೋರ್ಟೀನ್ ಟ್ವೆಂಟಿ ತ್ರೀ ಕ್ಷಮಿಸಿ ಮತ್ತಾಯ ಹದಿನಾಲ್ಕು ಸ್ವಾಮಿ ಜನರಿಗೆ ಉಣಬಡಿಸಿದಾಗ ಓ ದೇ ಸೋ ಹಿಮ್ ಕಿಂಗ್ ಓ ಅವರಿಗೆ ಬಹಳ ಸಂತೋಷವಾಯಿತು ರಾಜನನಾಗಿ ಮಾಡಬೇಕೆಂದು ರಾಜನನ್ನಾಗಿ ಮಾಡೋದಾದ್ರೆ ಎಲ್ಲಾ ಸಮಯದಲ್ಲಿ ನಮಗೆ ಊಟ ದೊರೆಯುತ್ತದೆ ಎಂದು ಭಾವಿಸಿದರು ಮೆನಿ ಪೀಪಲ್ ಸೀಕ್ ಜೀಸಸ್ ಜಸ್ಟ್ ಗೆಟ್ ಫುಡ್ ವಾಟರ್ ಪೊಸಿಷನ್ ಪವರ್ ಅಂಡ್ ಅಥಾರಿಟಿ ಯೇಸು ಸ್ವಾಮಿಯನ್ನ ಕೆಲವರು ಹೀಗೆ ಹುಡುಕ್ತಾರೆ ಅಂದ್ರೆ ಆತನ ನಾವು ಹುಡುಕುದಾದ್ರೆ ಊಟ ಸ್ಥಾನ ಮಾನ ಸಿಗುತ್ತದೆ ಎಂದು ಬಟ್ Verse says, Jesus sent all those multitudes who wanted to make him king away from him. He said, I must be with my father alone. And he ran away to a mountain to be all alone to pray. ಹೊರಟು ಹೋದ ಐ ಡೋಂಟ್ ವಾಂಟ್ ದಿ ಆಫ್ ಎನಿ ಹ್ಯೂಮನ್ ಹೋದೇಷನ್ ಯಾವ ಮನುಷ್ಯರಿಂದ ನನಗೆ ಘೋಷಣೆಗಳು ಬೇಕಾಗಿಲ್ಲ ಐ ವಾಂಟ್ ದಟ್ ಐ ಆಮ್ ಹಿಸ್ ಸನ್ ನಾನು ದೇವರ ಮಗನು ಆತನಿಂದ ನನಗೆ ಆದೇಶ ಬೇಕು ಎಂದು ಹೇಳಿದನು ಐ ಡೋಂಟ್ ಮ್ಯಾನ್ ಟು ಮೇಕ್ ಮಿ ಗ್ರೇಟ್ ಪರ್ಸನ್ ಮನುಷ್ಯನಿಂದ ನಾನು ದೊಡ್ಡ ಮನುಷ್ಯನಾಗುವುದು ನನಗೆ ಬೇಕಾಗಿಲ್ಲ ಟು ಟೆಲ್ ಮಿ ಯು ಮೈ ಸನ್ ದೇವರು ನನಗೆ ಹೇಳಬೇಕು ನೀನು ನನ್ನ ಪ್ರಿಯ ಮಗನು ಎಂದು ಜೀಸಸ್ ಜಿಂದಾಬಾದ್ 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 ಯೇಸು ಅಂತ ಜನ ಆತನು ದೂರ ಕಳಿಸಿ ಬಿಟ್ಟನು ಕ್ಲೈಮ್ ದ ಮೌಂಟೇನ್ ಮತ್ತು ಆತನ ಬೆಟ್ಟವನ್ನು ಏರಿದನು ಇನ್ ದ ಈವ್ನಿಂಗ್ ಮತ್ತು ಸಂಜೆಯಲ್ಲಿ ಆತನು ದೇವರಿಗೆ ಪ್ರಾರ್ಥಿಸಿದನು ಒಬ್ಬನೇ ದೇವರ ಸನ್ನಿಧಿಯಲ್ಲಿ ಇದ್ದನು ಮೆನಿ ಟೈಮ್ಸ್ ಪೀಪಲ್ ವಿಲ್ ಸರೌಂಡ್ ಅನೇಕ ಸಾರಿ ಜನರು ಸುತ್ತು ಹೊರದು ನಿನಗೆ ಎಲ್ಲ ಗೌರವ ಸಲ್ಲಬೇಕು ಎಂಬುದಾಗಿ ಅವರು ಹೇಳುತ್ತಾರೆ ಸಂಜೆ ಸಮಯ ಬರ್ತದೆ ವೆನ್ ಯು ಹ್ಯಾವ್ ಟು ಟೆಲ್ ಎಂಗ್ ದೂ ಯರ್ಗೆ ದೊಡ್ಡ ಮನುಷ್ಯನೇ ಎಂಬುದಾಗಿ ಹೇಳುವಂತ ಎಲ್ಲ ಸಂಗತಿಗಳಿಗೆ ನೀನು ಹೇಳಬೇಕು ಎಲ್ಲಿಂದ ಹೊರ್ಟ್ ಹೋಗು ಎಂದು ಹೇಳು And spend time with God who makes you a somebody in this world all alone. And thirdly, in Luke chapter 6 and verse 12, it says he went up to the mountain to pray. And continued all night in prayer to God. The whole night he prayed, crying unto God in the night, in the darkness, in the fear of the night. Yes, sometimes we are unable to sleep. The fear about the tomorrow comes and haunts us. ಅಯ್ಯೋ ನಾಳೆ ನಾಳೆಯ ಭಯ ಬಂದು ನಮ್ಮನ್ನು ಹಿಡಿದುಕೊಳ್ಳುತ್ತದೆ ಫಿಯರ್ ಅಬೌಟ್ ವಾಟ್ ಯು ವಿಲ್ ನಾಳೆ ಏನು ಊಟ ಮಾಡುತ್ತೇನೆ ಯಾವ ವಸ್ತ್ರಗಳನ್ನು ಯು ವಿಲ್ ದ ಫ್ಯಾಮಿಲಿ ನೀನು ಕುಟುಂಬವನ್ನು ಹೇಗೆ ನಡೆಸುತ್ತೀಯ ಭಯ ಇವೆಲ್ಲವೂ ನಿನ್ನನ್ನು ಭಯಂಟಿ ಬಟ್ ಇನ್ ದ ದೋಸ್ ನೈಟ್ಸ್ ಇಂಥ ಕಾರ್ಗತ್ತಲಿಯ ಸಮಯದಲ್ಲಿ ರೇ

ಫ್ರಮ್ ಡೆತ್ ಆತನನ್ನ ಮರಣದಿಂದ ರಕ್ಷಿಸುವ ಆತನ ಸನ್ನಿಧಿಯಲ್ಲಿ ಆತನು ಪ್ರಾರ್ಥಿಸಿದ ವ್ಯಾಲಿ ಆಫ್ ಡೆತ್ ಆತನು ಪ್ರಾರ್ಥಿಸಿ ಪ್ರಾರ್ಥಿಸಿದ ಮರಣದ ಕಣವೆಯನ್ನು ಆತನು ದಾಟಿ ಬಂದನು ಫ್ರೇ ದೋ ಇಡೀ ರಾತ್ರಿ ಆತನು ಪ್ರಾರ್ಥಿಸಿದನು ಫ್ರೇ ಥ್ರೂ ದ ಡಾರ್ಕ್ನೆಸ್ ಆಫ್ ದ ನೈಟ್

ವಿತ್ನೊಂದಿಗೆ ಪ್ರಾರ್ಥಿಸಲು ಕರೆದು ಇದನ್ ಟು ಶೈನ್ ಲೈಕ್ ದ ಸನ್ ಆತನ ಮುಖವು ಸೂರ್ಯನ ಹಾಗೆ ಪ್ರಕಾಶಿಸಿದ್ಲೋತ್ ಬಿಕೇಮ್ ವೈಟ್ ಆತನ ವಸ್ತ್ರಗಳು ಬೆಳಗಿನ ಬೆಳಕಿನಂತೆ ಬೆಳ್ಳಗಾದವು ಇಟ್ ಬಿಕೇಮ್ ವೈಟ್ ಎಸ್ ದ ಲೈಟ್ ಅವು ಬೆಳಕಿನಂತೆ ಬೆಳ್ಳಗಾದವು He was transformed into the image of God. My friends, pray with your family. Pray with your spouse. Pray with your children. Pray with your parents. Then your face will begin to shine like the sun. And your clothes will become like light. ಮತ್ತು ನಿನ್ನ ವಸ್ತ್ರಗಳು ಬೆಳಗಿನ ಬೆಳಕಿನಂತೆ ಆಗುತ್ತೆ ಮತ್ತು ನೀನು ದೇವರ ಬೆಳಕಿನಂತೆ ಮತ್ತು ನಿನ್ನ ಹೆಂಡತಿ ಏಸುವನ್ನು ನಿನ್ನ ಮೂಲಕವಾಗಿ ನೋಡುತ್ತೆ ಮತ್ತು ನಿನ್ನ ಕುಟುಂಬಕ್ಕೆ ಪರಲೋಕವು ತೆರೆಯುತ್ತದೆ ಮತ್ತು ದೇವರ ಮಾರ್ಗದರ್ಶನವು ನಿನಗೆ ಬರುತ್ತದೆ Jesus will, Jesus will come. You will hear the voice of God and walk according to God's plan. And nothing of the world can ever touch you or your family or your loved ones. Would you start praying as a family? Your face will begin to shine.

ಯಾರು ನಿನ್ನ ಕುಟುಂಬದಲ್ಲಿ ನೀನು ದೇವರನ್ನು ಕಂಡುಕೊಳ್ಳಲಿಲ್ವ ಅವರೆಲ್ಲರೂ ಕರ್ತನ ಮಕ್ಕಳಾಗುವ ಭಾಗ್ಯ ಸಿಗುತ್ತದೆ ಎನಿಬಡಿ ಇನ್ ಯೋರ್ ಫ್ಯಾಮಿಲಿ ಜಾಯಿನ್ಸ್ ಯು ಆರ್ ನಾಟ್ ಹೂ ಓವರ್ ಇಸ್ ವಿಲಿಂಗ್ ಈವನ್ ಇಫ್ ಟು ಆರ್ ದೇರ್ ಜಾಯಿನ್ ಟುಗೆದರ್ ಅಂಡ್ ಸ್ಟಾರ್ಟ್ ಪ್ರೇ ನಿನ್ನ ಕುಟುಂಬದಲ್ಲಿ ಯಾರೇ ಬಂದರೂ ಪರವಾಗಿಲ್ಲ ಬರದೇ ಇದ್ದರೂ ಪರವಾಗಿಲ್ಲ ಯಾರಾದರೂ ಇಬ್ಬರು ಇದ್ರೆ ಸಾಕು ನೀವು ಪ್ರಾರ್ಥನೆಯನ್ನು ಪ್ರಾರಂಭ ಮಾಡು when your face begins to shine ninna ಮುಖವು belagalu prakashisuru belagalu when your ನಿಮ್ಮ ವಸ್ತ್ರಗಳು ಬೆಳಕಿನಂತೆ ಹೊಳೆಯುವಾಗ ವೆನ್ ಯು ಬಿಕಮ್ ಪರ್ಫೆಕ್ಟ್ ಬಿಫೋರ್ ಗಾಡ್ ಅಂಡ್ ಮ್ಯಾನ್ ದೇವರ ಮುಂದೆ ಹಾಗೂ ಮನುಷ್ಯರ ಮುಂದೆ ನಿಮ್ಮ ದಾರಿಗಳು ಶುದ್ಧವಾಗಿರುವಾಗ ವೆನ್ ಆನರ್ಡ್ ಇನ್ ದ ವರ್ಲ್ಡ್ ಮತ್ತು ಲೋಕದಲ್ಲಿ ಗೌರವಿಸಲ್ಪಡುವಾಗ ಫ್ಯಾಮಿಲಿ ಕಮ್ ಅಂಡ್ ಜಾಯಿನ್ ಕುಟುಂಬವು ನಿನ್ನೊಂದಿಗೆ ಬಂದು ಸೇರುತ್ತದೆ ಟುಗೆದರ್ ಯು ವಿಲ್ ಫಾಲೋ ಗಾಡ್ ಮತ್ತು ನೀವೆಲ್ಲರೂ ಒಂದಾಗಿ ದೇವರನ್ನು ಹಿಂಬಾಲಿಸುತ್ತೀರಿ ಲೆಟ್ ನಾಟ್ ಯೋರ್ ಹಾರ್ಟ್ ಬಿ ಟ್ರಾವೆಲ್ ನಿಮ್ಮ ಹೃದಯವು ಕಳವಳಗೊಳ್ಳದೆ ಲೈಕ್ ಜೀಸಸ್ ನಾವು ಯೇಸುವಿನಂತೆ ಪ್ರಾರ್ಥಿಸೋಣ early in the morning in the evening casting away all our pride and all the voices of calling as a hero and we'll pray through the night through the darkness through the

ಮತ್ತಾಯ ಆರು ಒಂಬತ್ತರಲ್ಲಿ ಆತನು ಕಲಿಸುತ್ತಾನೆ ನಾವು ಪ್ರಾರ್ಥನೆ ಮಾಡುವಾಗ ನಮ್ಮ ಪರಲೋಕದಲ್ಲಿರುವ ನಮ್ಮ ತಂದೆಯೇ ಎಂದು ಹಿ ಸೆಟ್ ಮೈ ಫಾದರ್ ಮೈ ಸೆಲ್ಫ್ ವಿರ್ ಆತನು ತಂದೆ ಎಂಬುದಾಗಿ ಹೇಳುವಾಗ ನಾನು ಮತ್ತು ನನ್ನ ತಂದೆ ಒಂದೇ ಆಗಿದ್ದೇವೆ ಎಂದು ಆತನು ಹೇಳುತ್ತಾನೆ

ಪ್ರಾರ್ಥಿಸಿ ನಿನ್ನನ್ನು ದೇವರನ್ನು ಒಂದು ಮಾಡುತ್ತಾನೆ ಜಸ್ಟ್ ಮೈ ಫಾದರ್ ನನ್ನ ತಂದೆಯೇ ನನ್ನ ತಂದೆಯೇ ಎನ್ನುವಂತ ಅನುಭವ ನಿನಗೆ ಉಂಟಾಗುತ್ತದೆ ಯೋಹನ ಹದಿನಾರು ಮೂವತ್ತೆರಡರಲ್ಲಿ You, my disciples, all of you will run away. But my father will never leave me alone. He will never leave me alone. That's what Jesus tells you in Matthew 28:20. 20. My child.

So you have to tremble before him. He is looking at you to see what are the wrong things you are doing. And every day he is waiting to punish you, punish you, punish you for the wrong things that you are doing. ಬಟ್ ದಿಸ್ ಲೇಡಿ ವಾಸ್ ಗೋಯಿಂಗ್ ಥ್ರೂ ಮಚ್ ಸಾರೋ ಬಿಕಾಸ್ ಆಫ್ ದ ಲಾಸ್ ಆಫ್ ಅವರ್ ಹಸ್ಬೆಂಡ್ ಈ ಸ್ತ್ರೀ ತನ್ನ ಗಂಡನನ್ನು ಕಳೆದು ಆಕ್ಯೂ ಬಹಳ ದುಃಖವನ್ನು ಅನುಭವಿಸ್ತಾ ಇದ್ದಳು ಶಿ ವಾಸ್ ಇಲ್ ಟ್ರೀಟೆಡ್ ಆಕೆಯು ಅಸ್ವಸ್ಥಳಾಗಿದ್ದಳು ನೋ ಜಾಯ್ ಇನ್ ಲೈಫ್ ಆಕೆ ಜೀವಿತದಲ್ಲಿ ಸಂತೋಷವೇ ಇರಲಿಲ್ಲ ಯಾರನ್ನು ಆಕೆ ನಂಬುತ್ತಿರಲಿಲ್ಲ ಆಕೆ ಒಬ್ಬಳೇ ಇದ್ದಳು ಕ್ರಾಯಿಂಗ್ ಆಕೆಯು ಅಳುತ್ತ ಅಳುತ್ತಿದ್ದಳು ಆಕೆ ಎಲ್ಲಿಗೆ ಹೋಗಬೇಕೆಂದು ಆಕೆ ಗೊತ್ತಿಲ್ಲ ಸಮನ್ ಹು ಲವ್ ಜೀಸಸ್ ಏಸುವನ್ನ ಪ್ರೀತಿಸುವಂತ ಒಬ್ಬರು ಆಕೆಯನ್ನು ಭೇಟಿಯಾದರು ಆಕೆ ಹೇಳಿದ ಬಿಲ್ವೇಸ್ ಬಿಲ್ವೇಸ್ ಐ ಟ್ ಯು ಯಾಕೆ ನೀನು ದೇವರೊಂದಿಗೆ ದೇವರೊಂದಿಗೆ ಎಂದು ಹೇಳಿದಳು ಹೇಳಿದಳು ನನಗೆ ಗೊತ್ತಿಲ್ಲ ಹೇಗೆ ನಾನು ಮಾತಾಡಬೇಕು ಎಂದು ಐ ಬಿಲೀವ್ ಇನ್ ಫ್ಯಾಕ್ಟ್ ದಟ್ ಓನ್ಲಿ ಮೀ ಲೈಕ್ ಆತನೇ ನನ್ನನ್ನು ಈ ರೀತಿಯಲ್ಲಿ ಶಿಕ್ಷಿಸುತ್ತಾ ಇದ್ದಾನೆಂದು ನನ್ನ ಮೀ ನಾನು ನನಗೆ ಸಹಾಯ ಮಾಡು ಎಂದು ಆತನಿಗೆ ಹೇಗೆ ಕೇಳುವುದು ಲೇಡಿಸ್ ಸ್ಯಾಟ್ ಆದ್ರೆ ಈ ಸ್ತ್ರೀ ಹೇಳುತ್ತಾಳೆ ಇಲ್ಲ ಬಿಲ್ವೇಶ್ ಗಾಡ್ ಇಸ್ ಯೋರ್ ಫಾದರ್ ದೇವರು ನಿನಗೆ ತಂದೆಯಾಗಿದ್ದಾನೆ ಲೈಫ್ ಫಾರ್ ಯು ಆನ್ ದ ಕ್ರಾಸ್ ಆತನು ಬಂದು ಶಿಲುಬೆ ಮೇಲೆ ನಿನಗೋಸ್ಕರ ತನ್ನ ಪ್ರಾಣವನ್ನು ಸೇವ್ ಯು ಫ್ರಮ್ ಆಲ್ ದ ನಿನ ಪ್ರಾಣೇಶನ್ ಈ ಲೋಕದ ಎಲ್ಲ ಸಂಕಟಗಳಿಂದ ನಿನ್ನ ರಕ್ಷಿಸುವುದಕ್ಕೆ ನೀನು ಆತನನ್ನ ತಂದೆ ಎಂದು ಕರೆಯಬಹುದು ಐ ವಿಲ್ ಪ್ರೇ ವಿತ್ ಆಗ ಹೇಳ್ತಾಳೆ ನಾನು ನಿನ್ನೊಂದಿಗೆ ಸೇರಿ ಪ್ರಾರ್ಥಿಸುತ್ತೇನೆ ಹೇಳ್ತಾಳೆ ತಂದೆ ನೀನು ತಂದೆ ಎಂದು ಆಕೆಯನ್ನು ಕರೆ ಅಂತ ಗ್ರೇಟ್ ಸ್ಟ್ರಗಲ್ ದಿಸ್ ಲೇಡಿ ಬಿಲ್ವೆಸ್ ಹರ್ ಸ್ಟ್ರೆಂಥ ಆಕೆ ಬಹಳ ಸಂಕಟದಿಂದ ಎಲ್ಲ ಕಷ್ಟಗಳನ್ನ ಬದಿಗೊತ್ತಿ ಆಕೆ ಹೇಳ್ತಿದ್ದಾಳೆ ತಂದೆಯೇ ತಂದೆ ಎಂದು ಯಾವಾಗ ಆಕೆ ತಂದೆ ಎಂದು ಕರೆದಳು ಗ್ರೇಟ್ ಪ್ರಸನ್ಸ್ ಸೂಪರ್ ನ್ಯಾಚುರಲ್ ಪರ್ಸನ್ಸ್ ಆಫ್ ಲಾಫ್ ಕೇಮ್ ಫಿಲ್ ಹರ್ ಹಾರ್ಟ್ ಅಲೌಕಿಕವಾದಂತಹ ಪ್ರೀತಿಯು ಬಂದು ಆಕೆಯ ಹೃದಯವನ್ನು ತುಂಬಿಕೊಂಡಿತು Oh, she said, Truly, God is our Father. And her whole life was changed. She became the child of God through Jesus Christ. And she wrote a beautiful book. I dared call him Father. ಐ ಡೇಟ್ ಕಾಲ್ ಹಿಮ್ ಫಾದರ್ ನಾನು ಆತನನ್ನು ತಂದೆ ಎಂದು ಕರೆದೆನು ಲೆಟ್ ನಾಟ್ ಯೋರ್ ಹಾರ್ಟ್ ಬಿ ಟ್ರಬಲ್ ಮೈ ಬ್ರಾದರ್ ಮೈಸೂರು ನನ್ನ ಸಹೋದರ ಸಹೋದರಿಯೇ ನಿಮ್ಮ ಹೃದಯವು ಕಳವಳಗೊಳ್ಳದೇ ಇರಲಿ ಆಸ್ ಕಾಲ್ ಗಾಡ್ ಫಾದರ್ ತಂದೆಯಾಗಿ ನ್ನು ಕಾದನು ಮೈ ಫಾದರ್ ಅಂಡ್ ಐ ಐ ಆರ್ ಒನ್ ವಿಲ್ ಟಾಕ್ ಟು ಹಿಮ್ ಆಸ್ ಮೈ ಫಾದರ್ ನಾನು ತಂದೆಯು ಒಂದೇ ಆಗಿದ್ದೇವೆ ನಾನು ನನ್ನ ತಂದೆಯೊಟ್ಟಿಗೆ ಮಾತನಾಡುತ್ತೇನೆ ಯು ಕ್ಯಾನ್ ಟಾಕ್ ಟು ಹಿಮ್ ನೀನು ಆತನೊಟ್ಟಿಗೆ ಮಾತನಾಡಬಹುದು ಈಸ್ ಯೋರ್ ಆತೆಯಾಗಿದ್ದಾನೆ ಯಾದ ಆತ ತಂದೆಯಾಗಿದ್ದಾನೆ ತಂದೆಯಾಗಿದ್ದಾನೆ ಹೌ ಮೆನಿ ಆಫ್ ಯು ಬಿಲೀವ್ ದಟ್ ಜೀಸಸ್ ಈಸ್ ಯೋರ್ ಫಾದರ್ ನಿಮ್ಮ ತಂದೆ ಎಂದು ಎಷ್ಟು ಜನ ನಂಬುತ್ತೀರಿ రక్త కొట్టు నిన్న తరే నిన్న తో రైస్ నిన్న కై ఎత్తల్పటి మై ఫే మై ఫే యువ్ మితస్తి

You are one with God uh, through the blood of Jesus Christ. Jesus Christ. Shall we all look to God in prayer? We are in the presence of the living God. The glory of God is coming upon us right now. Shall we all open our hearts and say, Lord, Spirit of Jesus. Holy Spirit, who is the Spirit of Jesus, yes. come into me. Thank you, Loha. Let heaven be open to thy children. Thank you, Jesus. Thank you, Jesus. The Lord is filling us right now. Shall we all praise Him now? Let's say, Thank you, Jesus. Thank you, Jesus. Father, I pray that the Spirit of prayer will flow into everyone. Holy Spirit, give us the power, power, power to pray and pray and pray to you, united with you, Lord. Pray in the morning. ಉದಯದಲ್ಲಿ ಪ್ರಾರ್ಥಿಸು ಪ್ರೇ ಅಮೆಸ್ಟ್ ಆಲ್ ಥಿಂಗ್ಸ್ ಇನ್ ದ ವರ್ಲ್ಡ್ ಈ ಲೋಕದಲ್ಲಿ ಎಲ್ಲ ನೀನು ಪ್ರಾರ್ಥಿಸು ಪ್ರೇ ಥ್ರೂ ದ ಡಾರ್ಕೆಸ್ಟ್ ಅವರ್ಸ್ ಕಾರ್ಗತ್ತಲಿಯ ವಂದನೆ ಯೇಸುವೇ Connect with you. Let everybody's face begin to shine like the sun as we pray. Now, Prarthiswaga, all mukagalu belakinante golu, no. Thank you, Lord. Your grace is coming upon everybody. Everything in their life is becoming a light. Our life today, all the congregation, no more dark. In the illa. No more dark. illa. I declare light.